We want justice. We want justice. We want justice.
ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಖಾಸಗಿ ಆಸ್ಪತ್ರೆ, ಕ್ಲಿನಿಕ್ಗಳನ್ನು ಬಂದ್ ಮಾಡಿ ಸಿಬ್ಬಂದಿಯಿಂದ ಪ್ರತಿಭಟನೆ. ಚಿಂತಾಮಣಿ, ಆಗಸ್ಟ್ ಒಂಬತ್ತರಂದು ಪಶ್ಚಿಮ ಬಂಗಾಳದ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ಎಸಗಿದ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ಚಿಂತಾಮಣಿ ನಗರದಲ್ಲಿ ಖಾಸಗಿ ಆಸ್ಪತ್ರೆಗಳು, ಕ್ಲಿನಿಕ್, ಲ್ಯಾಬ್ಗಳನ್ನು ಬಂದ್ ಮಾಡಿ ವೈದ್ಯಕೀಯ ಸಿಬ್ಬಂದಿ ಪ್ರತಿಭಟನೆ ನಡೆಸಿದರು. ತಾಲೂಕು ಐಎಂಎ ಅಧ್ಯಕ್ಷ ಡಾಕ್ಟರ್ ಪಾಷಾ ನೇತೃತ್ವದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಪ್ರತಿಭಟನಾಕಾರರು ನ್ಯಾಯಕ್ಕಾಗಿ ಘೋಷಣೆ ಕೂಗಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ನಂತರ ತಾಲೂಕು ಕಚೇರಿ ಮುಂದೆ ಕೆಲ ಕಾಲ ಧರಣಿ ನಡೆಸಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ doctor Sridhar, doctor Santosh, doctor Jayanti, doctor Munivenkatareddy ಸೇರಿದಂತೆ ತಾಲೂಕಿನ ಖಾಸಗಿ ಕ್ಲಿನಿಕ್ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ವೈದ್ಯರು ಉಪಸ್ಥಿತರಿದ್ದು, ಇದೇ ವೇಳೆ ಪಶ್ಚಿಮ ಬಂಗಾಳದ ಸರ್ಕಾರಿ ಆರ್ಜಿ ಕಾರ್ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರವೆಸಗಿ ಕೊಲೆಯನ್ನು ನಡೆಸಿದ್ದಲ್ಲದೆ ಕಿಡಿಗೇಡಿಗಳು ಆಸ್ಪತ್ರೆಯ ಆವರಣಕ್ಕೆ ನುಗ್ಗಿ ಆಸ್ಪತ್ರೆಯ ಕಟ್ಟಡ, ತುರ್ತು ವಿಭಾಗ, ಶುಶ್ರೂಷೆ ಕೇಂದ್ರ, ವೈದ್ಯಕೀಯ ಯಂತ್ರೋಪಕರಣ, ಪೀಠೋಪಕರಣ, ಔಷಧ ಕೇಂದ್ರ, ಹೊರರೋಗಿ ವಿಭಾಗ, ಇತರ ವೈದ್ಯಕೀಯ ಸಲಕರಣೆಗಳನ್ನು ಧ್ವಂಸಗೊಳಿಸಿದ್ದಾರೆಂದು ದೂರಿದರು. ಹಿಂಸಾಚಾರ ಹಾಗೂ ದುಷ್ಕೃತ್ಯಗಳನ್ನು ನಡೆಸಿದ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ತಾಲೂಕು ಐಎಂಎ ವತಿಯಿಂದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಧರಣಿಯನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಇಂದು ಮತ್ತು ನಾಳೆ ಭಾನುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಖಾಸಗಿ ಆಸ್ಪತ್ರೆ, Ayurveda, dental doctor, clinic, O P D, lab ಸೇವೆಗಳು ಇರುವುದಿಲ್ಲ. ಆದರೆ ಅಪಘಾತ ಅಥವಾ ತುರ್ತು ಚಿಕಿತ್ಸೆ, ಪ್ರಾಣಾಪಾಯ ಸಂದರ್ಭಗಳಲ್ಲಿ ಚಿಕಿತ್ಸೆ ನೀಡಲು ಕೆಲವು ಆಸ್ಪತ್ರೆಗಳು ಮಾತ್ರ ತೆರೆದಿರುತ್ತದೆ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ನೂರಾರು ಮಂದಿ ವೈದ್ಯಕೀಯ ಸಿಬ್ಬಂದಿ ಹಾಜರಿದ್ದು, ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಸೂಕ್ತ ಬಂದೋಬಸ್ತ್ ಏರ್ಪಡಿಸಿದರು.
ಚಿಂತಾಮಣಿಯ ನಾವು ಆ, ಎಲ್ಲ ವೈದ್ಯ ವಿವಿಧ ವೈದ್ಯಕೀಯ ಆ, ಆಸ್ಪತ್ರೆಗಳು, ಸಾರ್ವಜನಿಕ ಆಸ್ಪತ್ರೆ ಮತ್ತು ಪ್ರೈವೇಟ್ ಆಸ್ಪತ್ರೆಗಳ ಎಲ್ಲಾ ಸಿಬ್ಬಂದಿ ವರ್ಗದವರು ಇವತ್ತು ಈ ಆ, ಮ- ಮ- ಇದು ಘಟನೆಯನ್ನ ನಾವು ಖಂಡಿಸೋದಕ್ಕಾಗಿ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ಈ ಪ್ರತಿಭಟನೆ ಸುಮಾರು ದಿನಗಳಿಂದ ಈ ವೈದ್ಯಕೀಯ ಸಿಬ್ಬಂದಿ ಮೇಲೆ ಅಥವಾ ಮಹಿಳೆಯರ ಮೇಲೆ, ಡಾಕ್ಟರ್ಸ್ ಮೇಲೆ ನಡೀತಾನೆ ಇದೆ. ಆದ್ರೂ ಯಾವುದೇ ರೀತಿಯ ಒಂದು ಒಂದು ನಿರ್ಧಾರಾತ್ಮಕವಾದ ಒಂದು ಕಾನೂನನ್ನ ಇನ್ನೂ ಸರಿಪಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಆಗಿಲ್ಲ. ಇದು ಬಹಳ ಒಂದು ವಿಷಾದನೀಯ ಸಂಗತಿ. ಈ ಘಟನೆ ನಡೆದು ಇಷ್ಟು ಜನ ಇಷ್ಟು ದಿನ ನಡೆದಿದ್ರು ಆಕೆಯ ಮೇಲೆ ತೊಂದರೆ ಮಾಡಿ, ಅತ್ಯಾಚಾರ ಮಾಡಿ ಮತ್ತೆ ಆಕೆಯನ್ನ ಹತ್ಯೆಯನ್ನ ಮಾಡಿರೋರಲ್ಲಿ ಒಬ್ಬರೇ ಒಬ್ರು ಮುಂದೆ ಬಂದು ಆತ ವ- ಏನು ಆತನನ್ನ ಅರೆಸ್ಟ್ ಮಾಡಿದಾರಷ್ಟೇ ಹೊರತು ಇನ್ನೂ ನಾಲ್ಕರಿಂದ ಐದು ಜನ ಯಾರ್ಯಾರು ಅಪರಾಧಿಗಳಿದ್ದಾರೆ, ಅಪರಾಧಿಗಳು ಇನ್ನೂನು ತಲೆ ಮರೆಸ್ಕೊಂಡು ಅವರಿಗೆ ರಾಜಕೀಯ ಮತ್ತೆ ಯ- ಅಲ್ಲಿನ ಹಣದ ದ- ಸಹಾಯ ಮತ್ತೆ ಅಲ್ಲಿರುವ ಎಲ್ಲ ವರಿಷ್ಠರ ಸಹಾಯ, ಯಾರ್ಯಾರ ಸಹಾಯ ಇದೆಯೋ ಅಂತನೂ ಅತ್ಯಾಚಾರಿಗಳು ಮತ್ತೆ ತೊಂದರೆ ಮಾಡಿರೋರು ಕೊಲೆಗಡಕರು ತಪ್ಪಿಸ್ಕೊಳ್ಳೋದಕ್ಕೆ ಒಂದೊಂದು ಮಾರ್ಗಗಳು ಎಲ್ಲಾ ತರದಲ್ಲೂ ನಡೀತಾ ಇದೆ. ಇದು ಖಂಡನೀಯ. ಸೊ ಹೆಣ್ಮಕ್ಳ ಮೇಲೆ ಈ ತರ ದೌರ್ಜನ್ಯ ಆದ್ರೂ ಆಗ್ಲಿ ಅಥವಾ ಕರ್ತವ್ಯ ನಿರತ ವ್ಯಕ್ತಿಗಳ ಮೇಲೆ ದೌರ್ಜನ್ಯ, ಇದು ತುಂಬಾ ಖಂಡನೀಯ. ಈ ವಿಷಯದಲ್ಲಿ ನಾವೆಲ್ಲಾನು ಪ್ರತಿಭಟನೆ ನಡೆಸ್ತಾ ಇದೀವಿ. ಇದರಲ್ಲಿ ನಾವು ಒಳ್ಳೆಯ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಸರ್ಕಾರಗಳಾದ್ರೂ ಆಗ್ಲಿ, ಪಶ್ಚಿಮ ಬಂಗಾಳದ ಸರ್ಕಾರ ಮತ್ತೆ ನಮ್ಮ ಇದು ಭಾರತೀಯ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯದ ಸರ್ಕಾರ ಕೂಡ ಇದಕ್ಕೆ ಕೈ ಜೋಡಿಸಿ ಹೆಣ್ಣು ಮಕ್ಕಳ ಮೇಲೆ ಮತ್ತೆ ಕರ್ತವ್ಯ ನಿರತ ವೈದ್ಯಕೀಯ ಸಿಬ್ಬಂದಿ ಮೇಲೆ ಯಾವಾಗ ಯಾವಾಗ ಈ ತರ ಇದನ್ನ ಆಗುತ್ತೋ ಇದ್ರ ಮೇಲೆ ಅವರು ಒಂದು ಕಠಿಣ ಕಾರ್ಯಕ್ರಮ, ಕಠಿಣ ಕಾನೂನು ಕ್ರಮಗಳನ್ನ ತಗೊಳ್ಳೋದಕ್ಕೆ ಇದು ಮಾಡ್ಬೇಕು, ಅವರಿಗೆ ಸಹಾಯ ಮಾಡ್ಬೇಕು ಮತ್ತು ಕಾನೂನನ್ನ ಸುಗಮವಾದ ರೀತಿಯಲ್ಲಿ ಒಳ್ಳೆಯ ಚೌಕಟ್ಟಿನಲ್ಲಿ ನಡ್ಸ್ಕೊಂಡೋಗಿ ಈ ತೊಂದರೆ ಮಾಡಿ ಅತ್ಯಾಚಾರಿಗಳಿಗೆ ಒಳ್ಳೆಯ ಕಠಿಣವಾದ ಶಿಕ್ಷೆಯನ್ನ ಕೊಡಿಸಿ ಆಕೆಗೆ, ಆಕೆ ಹೆಂಗೂ ಇಲ್ಲ, ಆಕೆ ಅಟ್ಲೀಸ್ಟ್ ಆಕೆಯ ಆತ್ಮಕ್ಕೆ ಶಾಂತಿಯನ್ನಾದ್ರೂ ಸಿಗ್ಲಿ ಮತ್ತೆ ಅವರ ಕುಟುಂಬದವರಿಗೆ ಒಂದು ಒಂದು ನ್ಯಾಯಯುತವಾದ ಒಂದು ಇದಾದ್ರೂ ಸಿಗ್ಲಿ, ಆ ತರ ಪ್ರಾರ್ಥನೆಯನ್ನ ನಾವು ಸಲ್ಲಿಸ್ತೇವೆ. ಮತ್ತು ಈ ಇದ್ರಲ್ಲಿ ನಾವು ಈ ಇದನ್ನ ಸಂಘಟನೆಯನ್ನ ಮಾ ಈ ಸಂಘಟನೆಗಳೆಲ್ಲ ಬಂದು ನಾವು ಸೇರಿ ಮಾಡಿರುವಾಗ ನಮ್ಮ ಇವರಿಗೆ ಆ ನಮ್ಮ ಎ ಸಿ ಸಾಹೇಬ್ರು ಇಲ್ಲಿ ಬಂದಿದ್ದಾರೆ, ತಹಶೀಲ್ದಾರ್ ಅವರಿಗೆ ನಮ್ಮ ಮನವಿಯನ್ನ ಇವಾಗ ಸಲ್ಲಿಸ್ತೇವೆ. ಅದೇ ನಿಟ್ಟಿನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೂಡ ನಾವು ಸುಮಾರು ವರ್ಷಗಳಿಂದ ಒಂದು ಪೊಲೀಸ್ ಔಟ್ ಪೋಸ್ಟ್ ಕೊಡಿ ಅಂತ ಕೇಳಿದ್ವಿ. ಇದು ಪೊಲೀಸ್ ಔಟ್ ಪೋಸ್ಟ್ ಕೊಡ್ಲಿಕ್ಕೆ ಸುಮಾರು ವರ್ಷಗಳಿಂದ ನಾವೆಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಆಡಳಿತಾಧಿಕಾರಿಗಳು ಬಂದಾಗೆಲ್ಲಾನು ಪೊಲೀಸ್ ವರಿಷ್ಠರಿಗೆ ನಾವು ಲೆಟರ್ಗಳನ್ನ ಬರ್ದಿದೀವಿ. ಆದ್ರೂ ಪೊಲೀಸ್ ಔಟ್ ಪೋಸ್ಟ್ ಆಗೇ ಇಲ್ಲ. ಸುಮ್ನೆ ನಾಮಕಾವಸ್ಥೆ ಒಬ್ಬ ಹೆಂಗಸನ್ನ ಕಾನ್ಸ್ಟೇಬಲ್ ಅನ್ನ ನೇಮಕ ಮಾಡ್ತಾರೆ, ಅದು ಒಂಬತ್ತರಿಂದ ನಾಲ್ಕು ಗಂಟೆ. ರಾತ್ರಿ ಹೊತ್ತೇನಾದ್ರೂ ದೌರ್ಜನ್ಯ ಆದ್ರೆ ಯಾರನ್ನ ಕೇಳ್ಬೇಕು? ಇರುವ ಸಿಬ್ಬಂದಿ ಅವರು, ಇರುವ ಮಹಿಳೆಯರು, ಮತ್ತೆ ನಮ್ಮ nursing students, nursing officers, interns ಇವರೇ ಇರ್ತೀವಿ ಯಾವಾಗ್ಲೂ ಕೆಲಸದಲ್ಲಿ.
ಏನು ಇವತ್ತು ಒಂದು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂಡಿಯನ್ ಮೆಡಿಕಲ್ association ವತಿಯಿಂದ ಏನು ಇವತ್ತು ಒಂದು ಪೀಸ್ಫುಲ್ ಒಂದು ಪ್ರೊಟೆಸ್ಟ್ನ ಆರ್ಗನೈಸ್ ಮಾಡಿ, ಆ, ಏನು ಈಸ್ಟ್ ಬೆಂಗಾಲಲ್ಲಿ ಆಗಿರುವಂಥ ಒಂದು ಹೀನಸ್ ಕ್ರೈಮ್ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಬೇಗ ಎನ್ಕ್ವೈರಿ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಜಸ್ಟಿಸ್, ಅವ್ರಿಗೆ ಶಿಕ್ಷೆ ಆಗಿ, ಆ, ಯಾರು ವಿಕ್ಟಿಮ್ ಇದ್ದಾರೆ ಅವ್ರ ಮನೆಯವರಿಗೆಲ್ಲ ಒಂದು ಆ, ಸಾಂತ್ವನ ಸಿಗುವಂಥ ಕೆಲಸ ಆಗಲಿ ಅಂತ ನಾನು ಕೊಟ್ಟುವಂಥ ಮೆಮೊರಂಡಮ್ನ ಡಿ ಸಿ ಅವ್ರ ಮುಖಾಂತರ ಸರ್ಕಾರದ ಮಟ್ಟಕ್ಕೆ ನಾನು ಮುಟ್ಟಿಸ್ತೀನಿ. ಅದೇ ರೀತಿ ತಾವು ಹೇಳ್ದಂಗೆ ಒಂದು ಪೊಲೀಸ್ ಔಟ್ಪೋಸ್ಟ್ ನನ್ನ ಬಗ್ಗೆ ಮಾತಾಡ್ತಿದ್ವಿ. ಸೊ ನಾನು ಡಿ ವೈ ಎಸ್ ಪಿ ಅವ್ರ ಜೊತೆಗೆ ಕೂಡ ಒಂದು ಡಿಸ್ಕಸ್ ಮಾಡಿ ಔಟ್ಪೋಸ್ಟ್ ಬಗ್ಗೆ ಏನು ಮಾಡ್ಬೋದು ಅಂತ ಇಲ್ಲಿ ಮೆಡಿಕಲ್ ಆಫೀಸರ್ ಇದ್ದಾರೆ, ಅವ್ರನ್ನೂ ಕೂಡ ಅವ್ರ ಸಮಕ್ಷಮದಲ್ಲೇ ಕುತ್ಕೊಂಡು ಏನು ಮಾಡ್ಬೋದು ಏನು, ಯಾಕಂದರೆ ನಮ್ಮಲ್ಲಿ ಕೂಡ ಶಾರ್ಟ್ ಇದು ಸ್ಟಾಫು ಶಾರ್ಟೇಜ್ ಇದೆ. ಸೊ ಯಾವ ಥರ ಇದಕ್ಕೊಂದು ಡಿಪ್ಲೊಮೆಟಿಕ್ ಆಗಿ ನಾವು ಒಂದು ಸೊಲ್ಯೂಷನ್ ಹುಡ್ಕೋಬೋದು ಅಂತ ನೋಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ಇದಕ್ಕೂ ಕೂಡ ಒಂದು ಸೊಲ್ಯೂಷನ್ ನಾವು ಟ್ರೈ ಮಾಡ್ತೀವಿ.
ಭಾರತೀಯ ವೈದ್ಯಕೀಯ ಸಂಘ ಚಿಂತಾಮಣಿ ಶಾಖೆ ಯಶಸ್ವಿಯಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇದಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ, ವೈದ್ಯಕೀಯ ವೈದ್ಯರು ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲ ಸಾರ್ವಜನಿಕ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.